ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಯಾರೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತಿನ್ನಲು ಅನ್ನವೂ ಸಹ ಇಲ್ಲದೆ ನಿತ್ಯ ದಾರಿದ್ರ್ಯತನವನ್ನು ಅನುಭವಿಸುತ್ತಿರುವಾಗ, ಹಾಗೆಯೇ ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಒಂದು ನಯಾ ಪೈಸೆಯೂ ಕೂಡ ಉಳಿಯದೇ ಇರುವಾಗ, ಜೊತೆಗೆ ನಮ್ಮಯ ಜನ್ಮ ಜಾತಕದಲ್ಲಿ ಶನಿಗ್ರಹದ ದೋಷ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋದಾಗ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅನ್ನೋವು ಬಂದು ನಮ್ಮನ್ನು ನಿರಂತರವಾಗಿ ನರಕ ಕೂಪಕ್ಕೆ ತಳ್ಳುತ್ತಿರುವಾಗ, ಇಂತಹ ಎಲ್ಲ ಸಮಸ್ಯೆಗಳಿಂದ ಹೊರ ಬರಬೇಕಾದರೆ ಸ್ವತಃ ಕಲಿಪುರುಷನು ಹೇಳಿದಂತಹ ನಳ ದಮಯಂತಿಯರ ಅಪೂರ್ವ ಪ್ರೇಮಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕೇಳುತ್ತಾರೋ ಅವರನ್ನು ನಾನು ಬಾಧಿಸುವುದಿಲ್ಲ ಅಂತ ಹೇಳಿದ್ದಾರೆ. ಅಂತಹ ಅಪೂರ್ವವಾದಂತಹ ಈ ಪ್ರೇಮಕಥೆಯನ್ನು ಯಾರು ಕೇಳುತ್ತಾರೋ ಇಲ್ಲವೇ ಯಾರು ಪ್ರತಿದಿನಾನೂ ಈ ಕಥೆಯನ್ನು ಓದುತ್ತಾರೋ ಅಂಥವರಿಗೆ ಕಲಿಪುರುಷನ ಮಾಯೆ ಅನ್ನೋದು ಇರುವುದಿಲ್ಲ. ಇಂತಹ ಅತ್ಯದ್ಭುತ ಮಹಿಮೆ ಹೊಂದಿರತಕ್ಕಂತಹ ನಳದಮಯಂತಿಯರ ಕಥೆಯನ್ನು ಈ ದಿನ ನಾವು ನೋಡೋಣ. ಮಹಾಭಾರತದ ಕಾಲದಲ್ಲಿ ಒಂದು ಸಲ ಕಾಮ್ಯಕ ವನದಲ್ಲಿ ಯುಧಿಷ್ಠಿರನಿಗೆ ಒಂದು ಸಮಸ್ಯೆ ಅನ್ನೋದು ಹುಟ್ಟುತ್ತದೆ. ಎಲ್ಲವನ್ನೂ ಕಳೆದುಕೊಂಡು ವನವಾಸದಲ್ಲಿ ಇದ್ದಾಗ ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರ ಪಡೆಯಲು ದೀರ್ಘ ತಪಸ್ಸಿಗೆ ಹೋಗುತ್ತಾನೆ. ಇನ್ನೊಂದು ಕಡೆ ಯುಧಿಷ್ಠಿರನಿಗೆ ಯಾವಾಗಲೂ ಕೂಡ ಭೀಮನಿಂದ ಬರೀ ಬೈಗಳೇ ಇರುತ್ತವೆ. ಭೀಮ ಇದ್ಕೊಂಡು, ನೀನು ಹ್ಞೂ ಅಂತ ಹೇಳಿದರೆ ಆವತ್ತೇ ನಾವುಗಳು ದುರ್ಯೋಧನ ಹಾಗೂ ಅವನ ಸೋದರರನ್ನು ಸಂಹಾರ ಮಾಡಿ ರಾಜ್ಯವನ್ನು ನಮ್ಮದಾಗಿಸಿಕೊಂಡು ಸುಖವಾಗಿ ಇರಬಹುದಾಗಿತ್ತು. ಆದರೆ ನೀನು ಯಾವಾಗಲೂ ಕೂಡ ಧರ್ಮ ಧರ್ಮ ಅಂತ ಹೇಳಿ ಎಲ್ಲವನ್ನೂ ಕೂಡ ತಡೆದು ಬಿಟ್ಟೆ. ಈಗ ನೋಡು, ವನವಾಸವೇ ನಮಗೆ ಗತಿಯಾಯಿತು ಅಂತ ಯಾವಾಗಲೂ ಕೂಡ ಚುಚ್ಚಿ ಚುಚ್ಚಿ ಮಾತನಾಡುತ್ತಿದ್ದ. ಇದನ್ನೆಲ್ಲ ಕೇಳಿದ ಧರ್ಮರಾಜನಿಗೆ ಅನಿಸಿತು, ಛೇ, ಎಂಥ ಕೆಲಸ ಆಯಿತು, ನನ್ನಿಂದಾಗಿ ಎಲ್ಲರೂ ಕೂಡ ಕಷ್ಟಪಡುವಂತಾಯಿತು. ಹೀಗೆ ಚಿಂತೆ ಮಾಡುತ್ತಿರುವ ಸಮಯದಲ್ಲಿ ಮಹರ್ಷಿಗಳಾದ ಬೃಹದೇಶ್ವರರು ಅಲ್ಲಿಗೆ ಬರುತ್ತಾರೆ. ಅವರ ಮುಂದೆ ಇವೆಲ್ಲವನ್ನೂ ಕೂಡ ಹೇಳಿಕೊಂಡಾಗ ಅವರು ಸಮಾಧಾನ ಮಾಡುತ್ತಾ, ನಿನಗೊಬ್ಬನಿಗೆ ಇಂಥ ಕಷ್ಟ ಅಲ್ಲ, ಹಿಂದೆ ಕೂಡ ಎಷ್ಟೋ ಜನ ಎಂತೆಂಥ ಕಷ್ಟ ನಷ್ಟಗಳನ್ನು ಪಟ್ಟಿದ್ದಾರೆ. ಆ ರೀತಿ ಕಷ್ಟಪಟ್ಟವರಲ್ಲಿ ನಳ ದಮಯಂತಿಯರು ಕಷ್ಟಪಟ್ಟ ಕಥೆಯನ್ನು ಹೇಳುತ್ತೇನೆ ಕೇಳು, ಅದನ್ನು ಕೇಳಿ ನಿನ್ನಯ ಜೀವನದಲ್ಲಿ ನೀನು ಧೈರ್ಯವನ್ನು ತಂದುಕೋ ಅಂತ ಹೇಳಿ ಕತೆ ಹೇಳಲು ಪ್ರಾರಂಭಿಸಿದರು.
ನಿಷಧ ದೇಶದ ಮಹಾರಾಜರು ಆಗಿರ್ತಕ್ಕಂತಹ ವೀರಸೇನನ ಮಗ ನಳ. ಈ ನಳನು ಒಂದು ದಿನ ಅರಮನೆಯ ಉದ್ಯಾನದ ಸರೋವರದ ಮೆಟ್ಟಿಲುಗಳ ಮೇಲೆ ಕುಳಿತಿರುವಾಗ ಒಂದಿಷ್ಟು ಬಿಳಿ ಹಂಸಗಳು ಅನ್ನುವು ತೇಲುತ್ತಾ ಬಂದವು. ಅವನಿಗೆ ಅವುಗಳನ್ನು ನೋಡಿ ತುಂಬ ಆಸೆಯಾಯಿತು. ಹಾಗೆಯೇ ಒಂದು ಹಂಸವನ್ನು ಕೈಯಲ್ಲಿ ಹಿಡಿದುಕೊಂಡಾಗ ಅದು, ನಳ, ನೀನು ನನ್ನನ್ನು ಬಿಡು, ಇಲ್ಲೇ ಹತ್ತಿರದ ವಿದರ್ಭ ದೇಶದ ರಾಜ ಭೀಮ ಮಹಾರಾಜರ ಮಗಳಾದ ದಮಯಂತಿ ಎನ್ನುವ ರಾಜಕುಮಾರಿ ಅತ್ಯಂತ ಸುಂದರಿ. ನಿನಗೆ ಅವಳು ಎಲ್ಲ ರೀತಿಯಿಂದಲೂ ಕೂಡ ಸರಿಯಾದ ಜೋಡಿ. ತ್ರಿಲೋಕದಲ್ಲೂ ಕೂಡ ಅವಳಷ್ಟು ಸುಂದರಿಯರು ಯಾರೂ ಇಲ್ಲ. ಅವಳಿಗೆ ನಿನ್ನ ಮೇಲೆ ಪ್ರೀತಿ ಬರುವಂತೆ ಮಾಡುತ್ತೇನೆ ಎಂದಿತು. ನಳನಿಗೆ ಪಕ್ಷಿಗಳ ಭಾಷೆ ಅನ್ನೋದು ಅರ್ಥವಾಗುತ್ತಿತ್ತು. ಹಂಸದ ಮಾತು ಕೇಳಿ ನಸು ನಕ್ಕು ಸುಮ್ಮನೆ ಬಿಟ್ಟನು. ಹಂಸವು ಸೀದಾ ವಿದರ್ಭ ದೇಶದ ಸರೋವರಕ್ಕೆ ಹೋಗಿ ಅಲ್ಲಿ ಕುಳಿತಿದ್ದ ದಮಯಂತಿಯನ್ನು ಕಂಡು ನಳಮಹಾರಾಜನನ್ನು ಕುರಿತು ತುಂಬ ವರ್ಣನೆ ಮಾಡತೊಡಗಿತು. ಇದೇ ರೀತಿ ನಳ ಮತ್ತು ದಮಯಂತಿಯರ ಮಧ್ಯೆ ಹಂಸವು ದೂತನಂತೆ ಕೆಲಸ ಮಾಡಿ ಅವರಿಬ್ಬರಲ್ಲೂ ಕೂಡ ಪ್ರೀತಿ ಅನ್ನೋದು ಹುಟ್ಟಿತು. ಹೀಗಿರುವಾಗ ದಮಯಂತಿಯ ಮದುವೆ ಮಾಡುವ ಸಲುವಾಗಿ ತಂದೆಯಾದಂತಹ ಭೀಮಕ ಮಹಾರಾಜನು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ದಮಯಂತಿಗೆ ತನ್ನ ಸ್ವಯಂವರ ಎಂದು ತಿಳಿಯುತ್ತಿದ್ದಂತೆ ಹಂಸಪಕ್ಷಿಯ ಹತ್ತಿರ ಹೋಗಿ, ನಳನನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಕೂಡ ವರಿಸುವುದಿಲ್ಲ, ಸ್ವಯಂವರಕ್ಕೆ ನಳನು ಬರಲೇಬೇಕೆಂದು ಹೇಳಿ ಕಳಿಸುತ್ತಾಳೆ. ಹಾಗೆಯೇ ಬಹಳಷ್ಟು ರಾಜರುಗಳು ಕೂಡ ಸ್ವಯಂವರಕ್ಕೆ ಬಂದರು. ದಮಯಂತಿಯು ಅಪರೂಪ ಸೌಂದರ್ಯ ರಾಶಿ ಎಂದು ತಿಳಿದ ದೇವತೆಗಳು ಕೂಡ ದಮಯಂತಿಯನ್ನು ವರಿಸಬೇಕೆಂಬ ಆಸೆಯಿಂದ ದೇವಲೋಕದಿಂದ ಇಂದ್ರ, ಯಮ, ಅಗ್ನಿ, ವರುಣ ಸ್ವಯಂವರಕ್ಕೆ ಹೊರಟರು. ಇಲ್ಲಿಗೆ ಬರುತ್ತಿದ್ದ ಹಾಗೆ ನಳದಮಯಂತಿಯರ ಪ್ರೇಮದ ವಿಚಾರ ಹಾಗೂ ನಳನನ್ನು ಬಿಟ್ಟು ಬೇರೆ ಯಾರನ್ನೂ ಅವಳು ಮದುವೆಯಾಗುವುದಿಲ್ಲವೆಂಬ ಸಂಗತಿ ತಿಳಿಯಿತು. ಅದಕ್ಕಾಗಿ ಅವರು ನೇರವಾಗಿ ನಳನ ಹತ್ತಿರಕ್ಕೆ ಹೋದರು. ನೋಡು, ನಾವು ದೇವತೆಗಳು ದಮಯಂತಿಯನ್ನು ಮದುವೆಯಾಗಲು ಬಂದಿದ್ದೇವೆ. ನೀನು ನಮ್ಮ ದೂತನಾಗಿ ಅವಳಲ್ಲಿಗೆ ಹೋಗಿ ನಮ್ಮಲ್ಲಿ ಯಾರಾದರೊಬ್ಬರನ್ನು ವರಿಸಬೇಕೆಂದು ತಿಳಿಸು ಎಂದರು. ಆದರೆ ನಳ ಈ ರೀತಿ ಹೇಳಲು ಸ್ವಲ್ಪ ಹಿಂದೇಟು ಹಾಕಿದನು.
ಆದರೆ ದೇವತೆಗಳ ಒತ್ತಾಯದ ಮೇರೆಗೆ ಹಾಗೂ ತಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ಕೆಲಸವನ್ನು ಒಪ್ಪುತ್ತಾನೆ. ಅದೇ ರೀತಿ ದಮಯಂತಿಯ ಹತ್ತಿರ ಹೋಗಿ, ನಿನ್ನನ್ನು ಮದುವೆಯಾಗಲು ದೇವತೆಗಳು ಬಂದಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರನ್ನು ಮದುವೆಯಾಗಬೇಕು ಎಂಬುದಾಗಿ ತಿಳಿಸುತ್ತಾನೆ. ಆದರೆ ದಮಯಂತಿಯು, ನಾನು ನಿನ್ನನ್ನು ಬಿಟ್ಟು ಬದುಕಿರುವುದಿಲ್ಲ, ನನಗೆ ನಿನ್ನ ವಿನಃ ಯಾವ ದೇವತೆಗಳು, ಗಂಧರ್ವರು, ಯಕ್ಷರು ಯಾರೂ ಬೇಡ, ನಿನ್ನನ್ನು ಮಾತ್ರ ವರಿಸುವುದು ಎಂದಳು. ದಮಯಂತಿಯ ಈ ಉತ್ತರವನ್ನು ದೇವತೆಗಳಿಗೆ ಹೇಳುತ್ತಾನೆ. ಇದನ್ನು ಕೇಳಿ ದೇವತೆಗಳಿಗೆ ಸಂತೋಷವಾಯಿತು. ಎಷ್ಟೊಂದು ಪ್ರಾಮಾಣಿಕವಾಗಿ ಇದ್ದಾನೆ ಅಂತ ಅಂದುಕೊಂಡರು. ನಂತರ ನಳನಿಗೆ ಆಶೀರ್ವಾದದೊಂದಿಗೆ ಇಂದ್ರನು ನಿನಗೆ ಉತ್ತಮವಾದ ಗತಿ ಸಿಗಲೆಂದು ವರುಣನು ಹಾಗೂ ಅಗ್ನಿಯು ನೀನು ಸ್ಮರಣೆ ಮಾಡಿಕೊಂಡಲ್ಲಿ ನಾವು ಪ್ರತ್ಯಕ್ಷವಾಗುತ್ತೇವೆ ಅಂತಲೂ, ಹಾಗೆಯೇ ಯಮನು ಇದ್ಕೊಂಡು ನೀನು ಅಡಿಗೆ ಮಾಡುವುದರಲ್ಲಿ ತುಂಬ ಚೆನ್ನಾಗಿ ಮಾಡುವಂತಾಗಲಿ ಅಂತ ವರಗಳನ್ನು ಅನುಗ್ರಹಿಸುತ್ತಾರೆ. ಹಾಗೆಯೇ ಇಂದು ನಳಪಾಕ ಅಂತ ಕೂಡ ಹೆಚ್ಚು ಪ್ರಸಿದ್ಧಿಯಾಗಿರೋದು ನಮಗೆಲ್ಲ ಗೊತ್ತಿರುವಂತಹ ವಿಷಯವಾಗಿದೆ. ಹೀಗೆ ಎಲ್ಲರೂ ಕೂಡ ಒಂದಾಗಿ ಸ್ವಯಂವರಕ್ಕೆ ಹೋಗುತ್ತಾರೆ. ಆಶ್ಚರ್ಯವೆಂದರೆ ಎಲ್ಲರೂ ಕೂಡ ನಳನಂತೆ ಕಾಣುತ್ತಿದ್ದರು. ಆಗ ದಮಯಂತಿ ಭಕ್ತಿಯಿಂದ ದೇವತೆಗಳನ್ನು ಕುರಿತು, ಮಹಾತ್ಮರೇ ಕೇಳಿ, ನಾನು ನಳನನ್ನು ಮನಸಾರೆ ಪ್ರೀತಿಸುತ್ತೇನೆ. ನಾವು ಮನುಷ್ಯರು, ನೀವು ದೇವತೆಗಳು. ನಮಗೂ ನಿಮಗೂ ಹೇಗೆ ಸಂಬಂಧ ಸರಿ ಹೋಗುತ್ತದೆ? ದಯವಿಟ್ಟು ಕರುಣೆ ಮಾಡಿ ನಾನು ಪ್ರೀತಿಸಿದ ನಳನನ್ನು ನನಗೆ ದೊರಕುವಂತೆ ಮಾಡಿ ಎಂದು ಪ್ರಾರ್ಥಿಸಿದಳು. ಆವಾಗ ದೇವತೆಗಳು ಮನುಷ್ಯರಿಗೂ ದೇವತೆಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಗೊತ್ತಾಗುವಂತೆ ಆಶೀರ್ವಾದ ಮಾಡಿದರು. ಮನುಷ್ಯರಿಗೂ ದೇವತೆಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದರೆ, ದೇವತೆಗಳ ಕಾಲುಗಳು ಅನ್ನೋವು ನೆಲಕ್ಕೆ ಸ್ಪರ್ಶಿಸುವುದಿಲ್ಲ. ದೇವತೆಗಳು ಹಾಕಿರುವ ಹಾರಗಳು ಅನ್ನೋವು ಯಾವಾಗಲೂ ಕೂಡ ಬಾಡುವುದಿಲ್ಲ. ಮುಖದಲ್ಲಿ ಬದಲಾವಣೆ ಕೂಡ ಆಗುವುದಿಲ್ಲ. ದೇವತೆಗಳು ಕಣ್ಣನ್ನು ಮಿಟುಕಿಸುವುದಿಲ್ಲ. ಮನುಷ್ಯನಿಗೆ ಈ ತರಹ ಇರುವುದಿಲ್ಲ. ಈ ಎಲ್ಲ ವ್ಯತ್ಯಾಸಗಳು ಕೂಡ ನಳನಲ್ಲಿ ಆಗುತ್ತಿತ್ತು. ಇದನ್ನು ಗುರುತಿಸಿ ದಮಯಂತಿ ವರಮಾಲೆಯನ್ನು ಅವನಿಗೆ ಹಾಕಿದಳು. ಆಮೇಲೆ ಮದುವೆ ಅನ್ನೋದು ವಿಜೃಂಭಣೆಯಿಂದ ನಡೆಯಿತು. ಬಂದ ರಾಜರುಗಳಿಗೆಲ್ಲ ಸ್ವಲ್ಪ ಬೇಜಾರಾದರೂ ಎಲ್ಲರೂ ಕೂಡ ಆಶೀರ್ವದಿಸಿ ಸಂತೋಷದಿಂದ ಹೊರಟರು. ಹೀಗೆ ಮದುವೆ ಮುಗಿಸಿ ದೇವತೆಗಳು ಹೊರಟಿರುವ ಸಂದರ್ಭದಲ್ಲಿ ಮಾರ್ಗದ ಮಧ್ಯದಲ್ಲಿ ಕಲಿ ಮತ್ತು ದ್ವಾಪರನು ಎದುರಾಗಿ ಬರುತ್ತಾರೆ. ಆವಾಗ ಇಂದ್ರನು ಕಲಿಯನ್ನು ಕುರಿತು ಎಲ್ಲಿಗೆ ಹೊರಟಿರುವೆ ಅಂತ ಕೇಳಿದರು.
ಆವಾಗ ಕಲಿಯು ಇದ್ಕೊಂಡು, ನಾವು ದಮಯಂತಿ ಸ್ವಯಂವರಕ್ಕೆ ಹೋಗಿ ಆಕೆಯನ್ನು ವಿವಾಹವಾಗಲು ಹೋಗುತ್ತಿದ್ದೇವೆ ಅಂತ ಹೇಳಿದನು. ಆವಾಗ ಇಂದ್ರನು ನಸುನಕ್ಕಿ, ದಮಯಂತಿ ಸ್ವಯಂವರನ, ಆ ಸ್ವಯಂವರ ಆಗೋಯ್ತಲ್ಲ, ನಾವೆಲ್ಲರೂ ನೋಡುತ್ತಿದ್ದಂತೆಯೇ ದಮಯಂತಿ ನಳಮಹಾರಾಜನನ್ನು ವರಿಸಿದಳು ಅಂತ ಹೇಳಿದನು. ಆಗ ಕಲಿಯು ಕೋಪದಿಂದ, ಓಹೋ ಹಾಗೇನೋ, ಹಾಗಾದರೆ ತುಂಬ ಅನರ್ಥ ಅನ್ನೋದು ನಡೆದು ಹೋಗಿದೆ. ದೇವರುಗಳನ್ನು ತಿರಸ್ಕರಿಸಿ ಮಾನವನಾದ ಆ ನಳನನ್ನು ಅವಳು ವರಿಸಿದಳೇ, ಅವಳಿಗೆ ತಕ್ಕ ಶಿಕ್ಷೆಯನ್ನು ನೀಡಬೇಕು ಅಂದನು. ಆವಾಗ ದೇವರುಗಳು ಇದ್ಕೊಂಡು ಕಲಿಯನ್ನು ಕುರಿತು, ಕಲಿ, ನೀನು ಶಾಂತ ಮಾಡಿಕೊ, ನಮ್ಮಯ ಅನುಮತಿಯನ್ನು ತೆಗೆದುಕೊಂಡ ನಂತರವೇ ಆಕೆಯು ನಳನನ್ನು ವರಿಸಿದಳು. ವಾಸ್ತವವಾಗಿ ನೋಡುವುದಾದರೆ ನಳನು ಸರ್ವಗುಣ ಸಂಪನ್ನನು, ಹಾಗೆಯೇ ಸಮಸ್ತ ಧರ್ಮಗಳನ್ನು ತಿಳಿದವನು. ಆತನಿಗೆ ಶಾಪ ನೀಡುವುದು ಅಷ್ಟು ಒಳ್ಳೆಯದಲ್ಲ ಅಂತ ದೇವರುಗಳು ಕಲಿಪುರುಷನಿಗೆ ಹೇಳಿ ಅವರವರ ಲೋಕಗಳಿಗೆ ಅವರು ಹೋದರು. ಆಮೇಲೆ ಕಲಿಯು ದ್ವಾಪರನನ್ನು ಕುರಿತು, ಸೋದರ, ನನಗೆ ಈ ಕೋಪ ಅನ್ನೋದು ಕಡಿಮೆಯಾಗುತ್ತಿಲ್ಲ. ನಾನು ನಳನ ಶರೀರವನ್ನು ಪ್ರವೇಶ ಮಾಡಿ ಅವನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ಅನೇಕ ಕಷ್ಟ ನಷ್ಟಗಳನ್ನು ನೀಡುವೆ. ನೀನು ಮಾತ್ರ ದಾಳಗಳಾಗು. ನಾನು ಹೇಗಾದರೂ ಮಾಡಿ ಆ ನಳನನ್ನು ಪಗಡೆಯಾಟದಲ್ಲಿ ಸೋಲುವಂತೆ ಮಾಡಿ ಅವರಿಬ್ಬರನ್ನೂ ಕೂಡ ದೂರ ಮಾಡುತ್ತೇನೆ ಎಂದನು. ಇಷ್ಟೆಲ್ಲ ನಡೆದ ಮೇಲೆ ಕಲಿಪುರುಷ ನಳನ ದೇಹದೊಳಗೆ ಪ್ರವೇಶ ಮಾಡೋದಕ್ಕೆ ಸುಮಾರು ಹನ್ನೆರಡು ವರ್ಷಗಳು ಕಾಯಬೇಕಾಯಿತು. ಏಕೆಂದರೆ ನಳನು ಒಂದು ಪಾಪದ ಕೆಲಸವನ್ನು ಸಹ ಮಾಡುತ್ತಿರಲಿಲ್ಲ, ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದನು. ಹೀಗಾಗಿ ಕಲಿಗೆ ಸ್ವಲ್ಪವೂ ಕೂಡ ಅವಕಾಶ ಸಿಗಲಿಲ್ಲ. ಆದರೆ ಒಂದು ದಿನ ಮೂರು ಸಂಜೆ ಹೊತ್ತು ಸಂಧ್ಯಾವಂದನೆ ಮಾಡುವ ಸಲುವಾಗಿ ಕೈಕಾಲು ತೊಳೆಯಲು ಹೋದಾಗ ಕಾಲಿನ ಇಮ್ಮಡಿಗೆ ನೀರು ತಾಕಲಿಲ್ಲ. ಅರ್ಧ ಕಾಲು ತೊಳೆದು ಒಳಗೆ ಬರುವುದನ್ನೇ ಕಾಯುತ್ತಿದ್ದ ಕಲಿಯು ತಕ್ಷಣ ನಳನ ದೇಹವನ್ನು ಪ್ರವೇಶಿಸಿದ. ಈಗ ಕಲಿಯು ತನ್ನ ಆಟವನ್ನು ಶುರು ಮಾಡಿದ. ನಳನಿಗೆ ಒಬ್ಬ ತಮ್ಮ ಇದ್ದನು. ಅವನ ಹೆಸರು ಪುಷ್ಕರ ಅಂತ. ಅವನು ಆಗಿಂದಾಗ್ಗೆ ಬಂದು ಹೋಗುತ್ತಿದ್ದ. ಆದರೆ ಈ ಸಾರಿ ಕಲಿಯು ಅವನ ಮನಸ್ಸನ್ನು ಕೆಟ್ಟ ಪರಿವರ್ತನೆ ಆಗುವಂತೆ ಮಾಡಿ ಪುಷ್ಕರನನ್ನು ಪಗಡೆ ಆಟ ಆಡೋಣವೆಂದು ಕರೆದ. ನಳನಿಗೆ ಈ ಪಗಡೆಯಾಟ ಅನ್ನೋದು ಬರದೇ ಇದ್ದರೂ ಕೂಡ ಒಪ್ಪಿಕೊಂಡ. ಪುಷ್ಕರನ ದಾಳದಲ್ಲಿ ದ್ವಾಪರನು ಬಂದು ಸೇರಿದ್ದರಿಂದ ಎಲ್ಲ ಗೆಲುವು ಕೂಡ ಪುಷ್ಕರನಿಗೆ ಆಯಿತು.
ಮೊದಮೊದಲು ಸುಮ್ಮನೆ ಬಳೆ, ಸರ, ಆನೆ, ಕುದುರೆ ಹೀಗೆ ಇಡುತ್ತಾ ಬಂದವು. ಕೊನೆಗೆ ನಳನ ಇಡೀ ರಾಜ್ಯವು ಹೊರಟು ಹೋಯಿತು. ಈ ಮಧ್ಯೆ ದಮಯಂತಿ ಆಟ ವಿಪರೀತಕ್ಕೆ ಹೋಗುವುದನ್ನು ಗಮನಿಸಿ ಅವರಿಬ್ಬರ ಅವಳಿ ಮಕ್ಕಳಾದ ಇಂದ್ರಸೇನ, ಇಂದ್ರಸೇನ್ ಇವರನ್ನು ವಾರ್ಷ್ಣೇಯ ಎಂಬ ಸಾರಥಿಯ ಜೊತೆ ತಂದೆಯ ಮನೆಯಲ್ಲಿ ಬಿಟ್ಟು ನೀನು ಬೇಕಾದರೆ ಅಲ್ಲೇ ಇರು ಅಂತ ಕಳುಹಿಸಿಕೊಟ್ಟಳು. ಸಾರಥಿ ಮಕ್ಕಳನ್ನು ತಾತನ ಮನೆಯಲ್ಲಿ ಬಿಟ್ಟು ತಾನು ಋತುಪರ್ಣ ರಾಜನಲ್ಲಿಗೆ ಹೋಗಿ ಸಾರಥಿಯಾಗಿ ಸೇರಿಕೊಳ್ಳುತ್ತಾನೆ. ಇತ್ತ ಕಡೆ ರಾಜ್ಯವನ್ನು ಪೂರ್ತಿ ಕಳೆದುಕೊಂಡ ನಳ ಹೆಂಡತಿಯೊಂದಿಗೆ ರಾಜ್ಯವನ್ನು ಬಿಟ್ಟು ಹೊರಗೆ ಬರುತ್ತಾನೆ. ಆ ಊರಿನವರು ಯಾರೂ ಕೂಡ ಅವರಿಗೆ ಸಹಾಯ ಮಾಡಬಾರದೆಂದು, ಒಂದು ವೇಳೆ ಹಾಗೆ ಮಾಡಿದ್ದರೆ ಅವರಿಗೆ ಮರಣದಂಡನೆ ಎಂಬುದು ವಿಧಿಸಲಾಗುವುದು ಎಂಬ ರಾಜಾಜ್ಞೆಯು ಮಾಡಲಾಗಿತ್ತು. ಹೀಗಾಗಿ ಯಾರೂ ಕೂಡ ಸಹಾಯ ಮಾಡುವುದಿಲ್ಲ. ಮರುದಿನ ಆಗಿದೆ. ಹೀಗಿರಲು ಅಲ್ಲಿಗೆ ಒಂದಿಷ್ಟು ಪಕ್ಷಿಗಳು ಅನ್ನುವವು ಬಂದವು. ಅವುಗಳನ್ನು ಹಿಡಿದು ಏನಾದರೂ ತೆಗೆದುಕೊಳ್ಳಬಹುದು ಎಂದು ಮೈಯಲ್ಲಿದ್ದ ಒಂದು ಬಟ್ಟೆಯನ್ನು ಕೆಳಗೆ ಹಾಸಿದ. ಆದರೆ ಆ ಪಕ್ಷಿಗಳು ಆ ಬಟ್ಟೆಯನ್ನು ಹೊತ್ತುಕೊಂಡು ಹಾರಿದವು. ಮುಂದೆ ಹೋಗಿ ಜೋರಾಗಿ ನಗುತ್ತಾ, ನಾವು ದ್ಯೂತದಲ್ಲಿದ್ದ ದಾಳಗಳು, ನಿನ್ನ ಬಟ್ಟೆಯನ್ನು ಕಸಿಯಬೇಕೆಂದು ಬಂದೆವು ಎಂದು ನಗುತ್ತಾ ಹಾರಿದವು. ನಳನ ಮೇಲೆ ಇದ್ದ ಒಂದು ಬಟ್ಟೆಯೂ ಕೂಡ ಹಾರಿಹೋಯಿತು. ಯಾವಾಗ ಸಂಪತ್ತು ಹೋಗುತ್ತೋ ಆಗ ಇದ್ದ ಜಾಗದಲ್ಲಿ ಇರಬಾರದು, ಮರ್ಯಾದೆ ಹೋಗುತ್ತೆ ಅಂತ ಹಿರಿಯರು ಹೇಳುತ್ತಾರೆ. ಹಾಗೆ ಮುಂದೆ ಹೊರಟರು. ದಮಯಂತಿಗೆ, ನಾವು ಹೀಗೆ ಇರುವುದು ತರವಲ್ಲ, ನೀನು ನಿನ್ನ ತಂದೆಯ ಮನೆಗೆ ಹೋಗು, ಮುಂದೆ ನನಗೆ ಒಳ್ಳೆಯ ಸಮಯ ಬಂದಾಗ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದನು. ಆದರೆ ಅದಕ್ಕೆ ಆಕೆ ಒಪ್ಪಲಿಲ್ಲ. ಮೃಷ್ಟಾನ್ನವಿರಲಿ ಇಲ್ಲವೇ ಒಪ್ಪತ್ತು ಇಲ್ಲದೆ ಇರಲಿ, ಎಂಥದ್ದೇ ಕಷ್ಟ ಬಂದರೂ ಕೂಡ ನಿನ್ನ ಜೊತೆ ನಾನು ಇರುವನೆಂದು ಮದುವೆಯ ಸಮಯದಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ನಾತಿಚರಾಮಿ ಎಂಬ ಮಾತಿನಲ್ಲಿ ಮದುವೆಯಾಗಿದೆ. ಆದ್ದರಿಂದ ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಅಂತ ಅಂದಳು. ಆದರೆ ಅದೇ ದಿನ ರಾತ್ರಿ ಇಬ್ಬರೂ ಕೂಡ ಮಲಗಿರುವಾಗ ನಳನು ಚೆನ್ನಾಗಿ ಯೋಚಿಸಿದ. ಅವಳು ಉಟ್ಟಿದ್ದ ಹರಿದ ಸೀರೆಯ ಕೊನೆಯಲ್ಲಿ ತನ್ನ ಕೋಪಿನಕ್ಕೆ ಆಗುವಷ್ಟು ಅರೆದುಕೊಂಡು ರಾತ್ರಿ ಹೊತ್ತು ಅವಳನ್ನು ಬಿಟ್ಟು ಹೊರಟು ಹೋದ. ಈ ರೀತಿಯಾಗಿ ತಾನು ದೂರವಾದರೆ ತಂದೆಯ ಮನೆಗೆ ಹೋಗುತ್ತಾಳೆ ಎಂಬ ಮುಂದಾಲೋಚನೆ ಮಾಡಿ ದುಃಖದಿಂದ ಹೊರಟು ಬಿಡುತ್ತಾನೆ. ಬೆಳಗಾಯಿತು, ಅಲ್ಲಿ ನಳ ಇರಲಿಲ್ಲ. ದಮಯಂತಿ ಅವನನ್ನು ಹುಡುಕುತ್ತಾ ಮುಂದೆ ಬಂದಾಗ ಒಂದು ದೊಡ್ಡ ಹೆಬ್ಬಾವು ಅವಳನ್ನು ನುಂಗತೊಡಗಿತು.
ಅದೇ ಸಮಯಕ್ಕೆ ಅಲ್ಲಿಗೆ ವ್ಯಾಧನೊಬ್ಬ ಬಂದನು. ಕೂಡಲೇ ಹಾವನ್ನು ಕೊಂದು ಕಾಪಾಡಿದನು. ಅವಳ ಸೌಂದರ್ಯವನ್ನು ನೋಡಿ ಅವಳನ್ನು ಮದುವೆಯಾಗಬೇಕೆಂದು, ಅವಳ ಜೊತೆ ಇರಬೇಕೆಂದು ಬಯಸಿದ. ಇದನ್ನು ತಿಳಿದ ದಮಯಂತಿ ತನ್ನ ಪಾತಿವ್ರತ್ಯದ ಪ್ರಭಾವದಿಂದ ನಿನ್ನನ್ನು ಸುಟ್ಟು ಭಸ್ಮ ಮಾಡುವೆ ಎಂದಾಗ ಆತನು ದೂರ ಸರಿದನು. ಅಲ್ಲಿಂದ ಮತ್ತೆ ಸುತ್ತಿ ಕೊನೆಗೆ ಚೀದಿ ದೇಶದ ರಾಜನಾದ ಸುಬಾಹುವಿನ ರಾಜಧಾನಿಗೆ ಬರುತ್ತಾಳೆ. ಅಂತಃಪುರದಲ್ಲಿದ್ದ ರಾಣಿ ಅವಳನ್ನು ಗಮನಿಸಿ ತನಗೆ ಸೈರಂಧ್ರಿಯಾಗಿರುವಂತೆ ತಿಳಿಸಿ ತನ್ನ ಅರಮನೆಯಲ್ಲಿ ಇರಿಸಿಕೊಳ್ಳುತ್ತಾಳೆ. ಸೈರಂಧ್ರಿ ಅಂದರೆ ಈ ಪುರಾತನ ಕಾಲದಲ್ಲಿ ರಾಜ ಮಹಾರಾಜರ ಮನೆತನಗಳಲ್ಲಿ ರಾಣಿಯರಿಗೆ ಕೇಶಾಲಂಕಾರ ಹಾಗೂ ಮುಖ ಸೌಂದರ್ಯವನ್ನು ಮೇಕಪ್ ಮಾಡ್ತಾರಲ್ಲ, ಆ ರೀತಿ ಮಾಡುವವರನ್ನು ಸೈರಂಧ್ರಿ ಅಂತ ಕರೀತಾಯಿದ್ರು. ಅಂತಹ ಕೆಲಸವನ್ನು ಆ ರಾಣಿಯು ಈ ದಮಯಂತಿಗೆ ನೀಡುತ್ತಾಳೆ. ಹೀಗೆ ಸುಬಾಹುವಿನ ಆಶ್ರಯದಲ್ಲಿ ದಮಯಂತಿ ಇದ್ದಳು. ಈ ಕಡೆ ನಳಮಹಾರಾಜ ಕಾಡ್ಗಿಚ್ಚಿಗೆ ಸಿಕ್ಕಿಕೊಳ್ಳುತ್ತಾನೆ. ಒಮ್ಮೆ ಕಾಡಿನಲ್ಲಿ ಜೋರಾಗಿ ಬೆಂಕಿ ಅನ್ನೋದು ಹತ್ತುತ್ತದೆ. ಅದರಲ್ಲಿ ಕಾರ್ಕೋಟಕ ಎಂಬ ಹಾವು ಸಿಕ್ಕಿಕೊಳ್ಳುತ್ತದೆ. ಅದಕ್ಕೊಂದು ಶಾಪ ಅನ್ನೋದು ಇತ್ತು. ಹಿಂದೆ ಋಷಿಮುನಿಗಳನ್ನು ನೋಡಿ ಅಪಹಾಸ್ಯ ಮಾಡಿದ್ದಕ್ಕೆ ನೀನು ಸಾಯುವ ಸಮಯದಲ್ಲಿ ಅಲುಗಾಡದಂತೆ ಅಲ್ಲೇ ಬಿದ್ದಿರು, ನಳಮಹಾರಾಜ ಬಂದು ನಿನ್ನನ್ನು ಸ್ಪರ್ಶಿಸಿದಾಗ ನಿನ್ನ ಶಾಪ ವಿಮೋಚನೆ ಆಗುತ್ತದೆ ಎಂದು ಶಾಪ ಕೊಟ್ಟಿದ್ದರು. ಹೀಗಾಗಿ ಅದು ಎಲ್ಲೂ ಹೋಗದಂತೆ ಬೆಂಕಿಯಲ್ಲಿ ಇತ್ತು. ನಳನಿಗೆ ನನ್ನನ್ನು ಕಾಪಾಡು ಅಂತ ಬೇಡಿಕೊಂಡಿತು. ಆಗ ನಳನು ಕಾಡ್ಗಿಚ್ಚಿನೊಳಗೆ ನುಗ್ಗಿ ಕಾಪಾಡಿದ. ನಂತರ ಹತ್ತು ಹೆಜ್ಜೆ ಹೋಗು ಅಂತ ಹೇಳಿತು. ಅದೇ ಪ್ರಕಾರವಾಗಿ ನಳನು ಒಂದು ಎರಡು ಮೂರು ನಾಲ್ಕು ಅಂತ ಹೇಳ್ತಾ ಹೋದಾಗ ಹತ್ತನೇ ಹೆಜ್ಜೆ ಬಂದಾಗ ಹತ್ತು ಅಂತ ಹೇಳಿದ ತಕ್ಷಣ ಕರ್ಕೋಟಕ ಅವನನ್ನು ಕಚ್ಚಿತು. ಈ ವಿಷಯದಿಂದಾಗಿ ನಳನ ರೂಪ ಅನ್ನೋದು ಯಾರೂ ಕೂಡ ಗುರುತು ಹಿಡಿಯಲಾರದಷ್ಟು ಕುಬ್ಜನಂತೆ ಬದಲಾದನು. ನೋವಿನಿಂದ ನಳನು, ನಾನು ನಿನಗೆ ಸಹಾಯ ಮಾಡಿದ್ದಕ್ಕೆ ನೀನು ನನ್ನನ್ನು ಕಚ್ಚಿದೆ ಯಾಕೆ ಅಂತ ಕೇಳಿದ. ಆಗ ಕರ್ಕೋಟಕ ಹೇಳಿತು, ನೀನು ಹೆದರಬೇಡ, ನಿನಗೆ ಇದರಿಂದ ಒಳ್ಳೆಯದು ಆಗುತ್ತದೆ. ಯಾವ ಶತ್ರುಗಳು ಕೂಡ ನಿನ್ನನ್ನು ಗುರುತು ಹಿಡಿಯುವುದಿಲ್ಲ. ಅಯೋಧ್ಯೆಯಲ್ಲಿ ಋತುಪರ್ಣ ಎಂಬ ರಾಜನಲ್ಲಿಗೆ ಹೋಗಿ ಅವನಿಗೆ ನಿನ್ನ ಅಶ್ವವಿದ್ಯೆಯನ್ನು ಹೇಳಿಕೊಡು, ಅವನಿಂದ ನೀನು ದಾಳದ ಆಟವನ್ನು ತಿಳಿದುಕೋ ಎಂದು ಹೇಳಿ ಒಂದು ಬಟ್ಟೆಯನ್ನು ಕೊಟ್ಟು, ನಿನಗೆ ನಿನ್ನ ರೂಪ ಬೇಕಾದಾಗ ಈ ಬಟ್ಟೆಯನ್ನು ಧರಿಸು, ಆವಾಗ ಮೊದಲಿನಂತೆ ನೀನು ಆಗುತ್ತೀಯಾ ಅಂತ ಅನುಗ್ರಹಿಸಿದನು.
ನಳನು ಬಾಹುಕ ಎಂಬ ತನ್ನ ಹೆಸರನ್ನು ಬದಲಾಯಿಸಿಕೊಂಡು ಋತುಪರ್ಣನಲ್ಲಿಗೆ ಬಂದು ಕುದುರೆ ಓಡಿಸುವ ಕೆಲಸಕ್ಕೆ ಸೇರಿಕೊಂಡನು. ಈ ಕಡೆ ದಮಯಂತಿಯನ್ನು ಅವಳ ತಂದೆ ಸುದೇವ ಎಂಬ ಬ್ರಾಹ್ಮಣನ ಮೂಲಕ ದಮಯಂತಿಯನ್ನು ಹುಡುಕಿಸಿ ಕರೆದುಕೊಂಡು ಬಂದಿದ್ದನು. ನಂತರ ಪರ್ಣಾದ ಎಂಬ ಬ್ರಾಹ್ಮಣನಿಗೆ ನಳನನ್ನು ಹುಡುಕಿ ತರುವಂತೆ ಕಳುಹಿಸಿಕೊಡುತ್ತಾರೆ. ದಮಯಂತಿ ನಳನ ಕುರಿತು ಒಂದಿಷ್ಟು ಗುರುತುಗಳನ್ನು ತಿಳಿಸುತ್ತಾಳೆ. ಅದೇ ಪ್ರಕಾರ ಹುಡುಕಿ ಋತುಪರ್ಣ ರಾಜನಿಗೆ ಸಾರಥಿಯಾಗಿ ಕೆಲಸ ಮಾಡುತ್ತಿದ್ದಾನೆ ಎಂಬ ಸುಳಿವನ್ನು ದಮಯಂತಿಗೆ ಕೊಟ್ಟನು. ದಮಯಂತಿ ತಂದೆಯ ಹತ್ತಿರ ಮಾತನಾಡಿ ತನ್ನ ಸ್ವಯಂವರ ಇದೆ ಎಂಬುದನ್ನು ಋತುಪರ್ಣನಿಗೆ ತಿಳಿಸುವಂತೆ ಈ ಕೆಲಸಕ್ಕಾಗಿ ತನ್ನನ್ನು ಹುಡುಕಿದ ಬುದ್ಧಿವಂತ ಸುದೇವ ಎಂಬ ಬ್ರಾಹ್ಮಣನನ್ನು ಕಳುಹಿಸುತ್ತಾಳೆ. ಏಕೆಂದರೆ ಸ್ವಯಂವರ ಎಂದರೆ ರಾಜ ಋತುಪರ್ಣ ಬರುತ್ತಾನೆ, ಜೊತೆಗೆ ಅವನ ಸಾರಥಿ ನಳನೂ ಕೂಡ ಬರುತ್ತಾನೆ. ಈ ಥರದ ಉಪಾಯ ಮಾಡಿದರು. ಸುದೇವ ಬ್ರಾಹ್ಮಣನು ದಮಯಂತಿ ಹೇಳಿದ ರೀತಿಯಲ್ಲಿ ಋತುಪರ್ಣ ರಾಜನ ಆಸ್ಥಾನಕ್ಕೆ ಹೋಗಿ ದಮಯಂತಿಯ ಸ್ವಯಂವರ ಇದೆ ಎಂದು ಹೇಳಿ ಬರುತ್ತಾನೆ. ಆಗ ಋತುಪರ್ಣ ರಾಜನು ಬಾಹುಕನೊಂದಿಗೆ ನಾಳೆ ದಮಯಂತಿ ದೇವಿಯ ಎರಡನೇ ಸ್ವಯಂವರ ಅಂತೆ, ನಾವು ಕೂಡ ಹೋಗೋಣ ಅಂತ ಋತುಪರ್ಣ ರಾಜನು ಹೇಳಿದಾಗ ಬಾಹುಕ ಇದ್ಕೊಂಡು, ಮಹಾರಾಜರೇ, ಇದುವರೆಗೆ ಆಕೆಗೆ ಎರಡು ಮಕ್ಕಳು ಕೂಡ ಇದ್ದಾವಲ್ಲ, ಮತ್ತೆ ಸ್ವಯಂವರನ ಅಂತ ಪ್ರಶ್ನೆ ಮಾಡ್ತಾನೆ. ಆವಾಗ ಋತುಪರ್ಣ ಇದ್ಕೊಂಡು, ಹೌದು, ನಾವು ಕೂಡ ಹೋಗೋಣ ಅಂತ ಹೇಳ್ತಾನೆ. ಮತ್ತೆ ಎದುರು ಮಾತನಾಡದೆ ಬಾಹುಕನು ರಥವನ್ನು ಸಿದ್ಧ ಮಾಡಿದನು. ಋತುಪರ್ಣ ರಾಜನು ಸ್ವಯಂವರಕ್ಕೆ ಬಾಹುಕನೊಂದಿಗೆ ರಥದಲ್ಲಿ ನಿಷಧ ರಾಜ್ಯಕ್ಕೆ ಹೊರಡುತ್ತಾನೆ. ಋತುಪರ್ಣ ಮಹಾರಾಜನು ಗಣಿತಶಾಸ್ತ್ರದಲ್ಲಿ ಅಪಾರವಾದ ಜ್ಞಾನವನ್ನು ಉಳ್ಳವನಾಗಿದ್ದು, ರಥ ಓಡುವ ಸಂದರ್ಭದಲ್ಲಿ ಯಾವುದಾದರೂ ಒಂದು ಮರ ಅನ್ನೋದು ದಾರಿಯಲ್ಲಿ ಕಾಣಿಸಿದಾಗ ಆ ಮರದ ಕೊಂಬೆಗಳಲ್ಲಿ ಎಷ್ಟು ಹಣ್ಣುಗಳಿವೆ, ಹಾಗೆಯೇ ಎಷ್ಟು ಎಲೆಗಳಿವೆ ಅಂತ ಖಚಿತವಾಗಿ ಹೇಳಿ ನಂತರ ಅದನ್ನು ಪರೀಕ್ಷೆ ಮಾಡುವಂತೆ ನಳನಿಗೆ ಹೇಳುತ್ತಾನೆ. ಅವನು ಎಣಿಸಿದಾಗ ಸರಿಯಾಗಿ ಅಷ್ಟೇ ಇತ್ತು. ಅದೇ ರೀತಿ ಕೂಡ ನಳನು ಅಶ್ವವಿದ್ಯೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದನು. ರಥ ಓಡಿಸುತ್ತಿರುವಾಗ ಋತುಪರ್ಣನ ಶಲ್ಯ ಅನ್ನೋದು ಬಿದ್ದು ಹೋಗಿ ಒಂದು ಕ್ಷಣ ಆಗಿಲ್ಲ. ರಥವನ್ನು ನಿಲ್ಲಿಸು, ನನ್ನ ಶಲ್ಯ ಬಿದ್ದು ಹೋಗಿದೆ, ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಾಗ ನಳನು ಹೇಳುತ್ತಾನೆ, ಈಗಾಗಲೇ ನಾವುಗಳು ಒಂದು ಯೋಜನೆಯದಷ್ಟು ದೂರ ಬಂದಿದ್ದೇವೆ ಅಂತ. ಒಂದು ಯೋಜನೆ ಅಂದರೆ ಹನ್ನೆರಡು ಕಿಲೋಮೀಟರ್. ಅಶ್ವವಿದ್ಯೆಯಲ್ಲಿ ನಳ ಮತ್ತು ಗಣಿತಶಾಸ್ತ್ರದಲ್ಲಿ ಋತುಪರ್ಣ ಇಬ್ಬರೂ ಕೂಡ ಎಷ್ಟು ಪ್ರಾವೀಣ್ಯತೆ ಪಡೆದಿದ್ದರೂ ಇದರೊಳಗೆ ತಿಳಿಯುತ್ತದೆ. ಋತುಪರ್ಣನಿಂದ ದಾಳ ಆಡುವ ಕಲೆಯನ್ನು ನಳನು ಕಲಿತರೆ, ಋತುಪರ್ಣನು ನಳನಿಂದ ಅಶ್ವವಿದ್ಯೆಯನ್ನು ಕಲಿತುಕೊಂಡನು. ಯಾವಾಗ ನಳನಿಗೆ ವಿದ್ಯೆ ಬಂದಿತೋ ಆಗಲೇ ಕಲಿ ನಾಶವಾದ.
ಇತ್ತ ದಮಯಂತಿಗೆ ರಥಚಕ್ರದ ಶಬ್ದ ಗ್ರಹಿಸಿಯೇ ನಳ ಬಂದನೆಂದು ಗೊತ್ತಾಯಿತು. ಅಷ್ಟಾವಕ್ರನಂತಿದ್ದ ಅವನ ದೇಹ ನೋಡಿ ನಂಬುವುದೇ ಕಷ್ಟವಾಯಿತು. ಆಗ ತನ್ನ ಆಪ್ತದಾಸಿ ಆದ ಕೇಶಿನಿ ಎಂಬುವಳಿಗೆ ನಳ ಹೌದೋ ಅಲ್ಲವೋ ಕಂಡುಹಿಡಿಯಲು ತನ್ನೆರಡು ಮಕ್ಕಳಾದ ಇಂದ್ರಸೇನ, ಇಂದ್ರಸೇನೆ ಇವರನ್ನು ನಳ ಇರುವಲ್ಲಿ ಬಿಡಲು ಹೇಳಿದಳು. ನಳ ತನ್ನ ಮಕ್ಕಳನ್ನು ಕಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಅಪ್ಪಿ ಮುದ್ದಾಡುವುದನ್ನು ದಮಯಂತಿ ನೋಡಿದಳು. ಇವನೇ ನನ್ನ ಪತಿ ನಳ ಅಂತ ಗೊತ್ತಾಯಿತು. ಆಮೇಲೆ ನಳ ನಡೆದ ಎಲ್ಲ ಘಟನೆಗಳನ್ನು ವಿವರಿಸುತ್ತಾನೆ. ಕಾರ್ಕೋಟಕ ಕೊಟ್ಟಂತಹ ವಸ್ತ್ರವನ್ನು ಧಾರಣೆ ಮಾಡುತ್ತಾನೆ. ನಳನಿಗೆ ಮೊದಲಿನ ರೂಪ ಅನ್ನೋದು ಬರುತ್ತೆ. ಎಲ್ಲರಿಗೂ ಕೂಡ ಸಂತೋಷವಾಗುತ್ತೆ. ನಂತರ ನಳಮಹಾರಾಜ ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ದಮಯಂತಿಯ ತಂದೆ ಭೀಮನು ಕೊಟ್ಟ ಸೈನ್ಯವನ್ನು ತೆಗೆದುಕೊಂಡು ತನ್ನಯ ರಾಜ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ಸಹೋದರ ಪುಷ್ಕರನನ್ನು ಕಂಡು ಪಗಡೆ ಆಡಲು ಕರೆಯುತ್ತಾನೆ. ಆವಾಗ ಪುಷ್ಕರನು ಇದ್ಕೊಂಡು ಮತ್ತೆ ಸೋಲಲು ಬಂದೆಯಾ ಎಂದು ವ್ಯಂಗ್ಯವಾಗಿ ಹೇಳಿ ಪಗಡೆ ಆಡಲು ಕೂರುತ್ತಾನೆ. ಈ ಸಲ ಪುಷ್ಕರ ಸಂಪೂರ್ಣವಾಗಿ ಸೋತು ಎಲ್ಲವನ್ನೂ ಕೂಡ ಕಳೆದುಕೊಂಡು ಗತಿ ಇಲ್ಲದವನಂತೆ ಆಗುತ್ತಾನೆ. ನಳ ಕನಿಕರದಿಂದ ಅವನ ರಾಜ್ಯಕ್ಕೆ ಕಳಿಸುತ್ತಾನೆ. ಮುಂದೆ ನಳ ದಮಯಂತಿಯರು ಧರ್ಮದಿಂದ ರಾಜ್ಯಭಾರ ಮಾಡಿಕೊಂಡು ಸುಖವಾಗಿ ಇರುತ್ತಾರೆ. ಆವಾಗ ಕಲಿಪುರುಷನು ನಳಮಹಾರಾಜನ ಆಸ್ಥಾನಕ್ಕೆ ಬಂದು ಯಾರು ಈ ನಳದಮಯಂತಿಯರ ಕಥೆಯನ್ನು ಭಕ್ತಿಯಿಂದ ಕೇಳುತ್ತಾರೋ ಅವರನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಬಾಧಿಸುವುದಿಲ್ಲ ಎಂಬ ಮಾತನ್ನು ನೀಡಿ ನಳದಮಯಂತಿಯರನ್ನು ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟು ಹೋದರು. ಈ ರೀತಿಯಾಗಿ ಬೃಹದೇಶ್ವರ ಮುನಿಗಳು ಹೇಳಿದ ಕಥೆಯನ್ನು ಕೇಳಿ ಯುಧಿಷ್ಠಿರನಿಗೆ ತುಂಬ ಧೈರ್ಯ ಅನ್ನೋದು ಬಂದಿತು. ನಳಮಹಾರಾಜನಿಗೆ ಬಂದ ಕಷ್ಟದ ಮುಂದೆ ನಮ್ಮಯ ಕಷ್ಟ ಏನೂ ಅಲ್ಲ ಎಂಬುದನ್ನು ತಿಳಿದುಕೊಂಡು ಧೈರ್ಯದಿಂದ ಜೀವನ ಎದುರಿಸಿದ. ನಳ ರಾಜ್ಯವನ್ನು ಕಳೆದುಕೊಂಡಿದ್ದನ್ನು ಮತ್ತೆ ಹೇಗೆ ಪಡೆದುಕೊಂಡ ಎಂಬ ಕಥೆಯನ್ನು ತಿಳಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಬೃಹದೇಶ್ವರರು ತಿಳಿಸಿಕೊಟ್ಟರು. ಈ ಕಥೆಯನ್ನು ನಾವು ಭಕ್ತಿ ಶ್ರದ್ಧೆಯಿಂದ ಒಮ್ಮೆ ಕೇಳಿದರೆ ಸಾಕು, ನಮ್ಮನ್ನು ಕಾಡ್ತಕ್ಕಂಥ ಸಕಲ ಕಷ್ಟಗಳು ಅನ್ನೋವು ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಈ ಕಲಿಯುಗದಲ್ಲಿ ಕಲಿಪುರುಷನ ಪ್ರಭಾವ ಅನ್ನೋದು ಎಲ್ಲರ ಮೇಲೆ ಕೂಡ ಇರುತ್ತೆ. ಈ ಕಲಿಪುರುಷನ ಪ್ರಭಾವದಿಂದ ನಮ್ಮನ್ನು ನಾವು ವಿಮುಕ್ತಿ ಮಾಡಿಕೊಳ್ಳಲು ಈ ನಳದಮಯಂತಿಯರ ಕಥೆಯನ್ನು ಭಕ್ತಿಯಿಂದ ನಾವು ಕೇಳಬೇಕು. ಇಲ್ಲವೇ ಈ ಕಥೆಯನ್ನು ಕೇಳಲು ಆಗದೇ ಇದ್ದವರು ಕನಿಷ್ಠ ಪಕ್ಷ ಈ ಕಥೆಯನ್ನು ಆಧರಿಸಿ ಒಂದು ಮಂತ್ರ ಅನ್ನುವುದು ನಮ್ಮಯ ಋಷಿಮುನಿಗಳು ನೀಡಿದ್ದಾರೆ. ಆ ಮಂತ್ರದಲ್ಲಿಯೇ ಈ ಕಥೆಯ ಪ್ರತಿಯೊಂದು ಅಂಶನೂ ಕೂಡ ಇರುತ್ತೆ. ಆ ಮಂತ್ರವನ್ನು ನಾವು ಭಕ್ತಿಯಿಂದ ಪ್ರತಿದಿನ ಹೇಳುವುದರಿಂದ ಕೂಡ ಈ ಕಲಿ ಬಾಧೆಗಳು ಇರೋದಿಲ್ಲ. ಆ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ನೀವು ಪ್ರತಿದಿನ ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.